ಅಮೋಘಂಗೆ ಈಗ ಅಲಯನ್ಸ್ನ ಡೈರೆಕ್ಟರ್ ಹೇಳಿದ ಮಾತುಗಳು ನೆನಪಾದವು. ಅವನು ಈ ಸ್ಕೂಲ್ ಅಟೆಂಡ್ ಆಗಿ ಅಲಯನ್ಸ್ ಒಪ್ಸಿರೋ ಕೆಲಸ ಮಾಡಬೇಕಾಗಿತ್ತು. ಅಮೋಘ್ ಅದನ್ನೆಲ್ಲ ಯೋಚನೆ ಮಾಡ್ತಾ ತನಗೆ ಸಿಕ್ಕ ಫಸ್ಟ್ ಮಿಷನ್ಗೆ ರೆಡಿ ಆದ. ಅಮೋಘ್ ಖುಷಿಯಿಂದ ತಾನು ನ್ಯಾಚುರಲ್ ಹೀಲಿಂಗ್ ಆರ್ಟ್ ಸ್ಕೂಲಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ ಕೇಳಿ ಜಗನ್ ಕಸಿನ್ ಇಶಿಕಾಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವಳು ಡೈರೆಕ್ಟಾಗೆ, ಯಾರು ನೀನಾ? ನೀನು ನ್ಯಾಚುರಲ್ ಹೀಲಿಂಗ್ ಆರ್ಟ್ ಸ್ಕೂಲಿಗೆ ಸೇರ್ತಾ ಇದೆಯಾ? What a joke! ಅಲ್ಲಿಗೆ ಹಾಗೆಲ್ಲ ಯಾರೂ ಹೋಗೋಕ್ಕಾಗಲ್ಲ ಗೊತ್ತಾ? ನಿನ್ನ ಹತ್ರ ಯಾವುದಾದ್ರೂ ಕನೆಕ್ಷನ್ಸ್ ಇದೆಯಾ ಅಂತ ಕೇಳಿದ್ಲು. ಶಡಪ್ ಇಶಿಕಾ, ನನ್ನ ಬೆಸ್ಟ್ ಫ್ರೆಂಡ್ ಬಗ್ಗೆ ಇನ್ನೊಂದು ಮಾತಾಡಿದ್ರೂ ಸರಿ ಇರಲ್ಲ ಅಂತ ವಾರ್ನ್ ಮಾಡ್ದ. ಅದನ್ನ ಕೇಳಿದ ಇಶಿಕಾ ಅಳು ಮುಖ ಮಾಡ್ಕೊಳ್ತಾ, ನೋಡಿ ಅದ್ಗೆ ನೀವಾದ್ರೂ ಇವನಿಗೆ ಸ್ವಲ್ಪ ಬುದ್ಧಿ ಹೇಳಿ, ಔಟ್ಸೈಡರ್ಸ್ಗೆಲ್ಲ ಹೆಲ್ಪ್ ಮಾಡ್ತಾನೆ, ಹೇಳೋಕೆ ಹೋದ್ರೆ ನನ್ನ ಮೇಲೆ ರೇಗ್ತಾನೆ ಅಂತ ಕಂಪ್ಲೇಂಟ್ ಮಾಡಿದ್ಲು. ಜ್ಯೋತಿಗೆ ಅವಳು ಮಾತು ಕೇಳಿ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವಳು ಹೆಲ್ಪ್ಲೆಸ್ ಆಗಿ, ನಂಗದ್ರ ಬಗ್ಗೆ ಟೆನ್ಷನ್ ಇಲ್ಲ ಇಶಿಕಾ, ಅಮೋಘ್ ತುಂಬ ಒಳ್ಳೆ ಹುಡುಗ, ಆ್ಯಂಡ್ ಅವನು ಮತ್ತೆ ನಿನ್ನ ಅಣ್ಣ ಇಬ್ಬರು ತುಂಬ ಟೈಮಿಂದ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿದ್ರು. ಆದ್ರೇನಾಯ್ತು, ಅವನು ಹಾಕಿರೋ ಡ್ರೆಸ್ ನೋಡಿ, ಸೊ ಟ್ಯಾಕಿ. ಇವನನ್ನ ಯಾರಾದರೂ ಹೀಲಿಂಗ್ ಆರ್ಟ್ ಸ್ಕೂಲ್ಗೆ ಅಲೋ ಮಾಡ್ತಾರಾ? ನೆವರ್. ಒಂದು ವೇಳೆ ಯಾವ್ಯಾವ್ದೋ ಕನೆಕ್ಷನ್ಸಿಂದ ಮಾಡಿದ್ರು ಒಂದೇ ವರ್ಷದಲ್ಲಿ ಓಡಿಸ್ತಾರೆ ಅಷ್ಟೇ, ಇಶಿಕಾ ಕಾನ್ಫಿಡೆಂಟಾಗಿ ಹೇಳಿದ್ಲು. ಇಶಿಕಾ ಹಾಗೆ ಹೇಳೋದಕ್ಕೂ ಒಂದು ಕಾರಣ ಇತ್ತು. ಹಿಂದಿನ ದಿನ ಅಷ್ಟೇ ಹೀಲಿಂಗ್ ಆರ್ಟ್ ಸ್ಕೂಲ್ ಅವರು ತಮ್ಮ ರೂಲ್ಸ್ ಎಲ್ಲ ಅನೌನ್ಸ್ ಮಾಡಿದ್ರು. ಅದರಲ್ಲಿದ್ದ first rule, applicants must and should ಬೆಂಗಳೂರಿನ ಪ್ರೆಸ್ಟೀಜಿಯಸ್ ಫ್ಯಾಮಿಲೀಸ್ಗೆ ಸೇರಿದವರಾಗಿರ್ಬೇಕು. ಯಾಕಂದ್ರೆ ಹರ್ಬಲ್ ಮೆಡಿಸಿನ್ಸ್ ಮೂಲಕ ಸ್ಟ್ರೆಂತ್ ಪಡೆಯೋ ಪ್ರಾಸೆಸ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿತ್ತು. ಅದಕ್ಕೆ ಬಳಸೋ ಇಂಗ್ರೀಡಿಯೆಂಟ್ಸ್ ಮತ್ತು ಎಕ್ವಿಪ್ಮೆಂಟ್ ಕೂಡ ಅಷ್ಟೇ ಕಾಸ್ಟ್ಲಿ ಇತ್ತು. ಹಾಗಾಗಿ ಅದನ್ನು ಯಾವುದೇ ಆರ್ಡಿನರಿ ಸ್ಟೂಡೆಂಟ್ಸ್ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹೀಲಿಂಗ್ ಆರ್ಟ್ಸ್ನ ಎರಡನೇ ರೂಲ್ ಅಂದರೆ ಅದು ಆ ಕೋರ್ಸ್ ಬಗ್ಗೆ. ಅದೊಂದು ನಾಲ್ಕು ವರ್ಷದ ಕೋರ್ಸ್ ಆಗಿತ್ತು. ಪ್ರತಿ ವರ್ಷ ಅಲ್ಲೊಂದು ಆ್ಯನ್ಯುವಲ್ ಎಕ್ಸಾಮ್ನ ಆರ್ಗನೈಸ್ ಮಾಡ್ತಾಯಿದ್ರು. ಯಾರಾದರೂ ಆ ಎಕ್ಸಾಮಲ್ಲಿ ಆಬ್ಸೆಂಟ್ ಆದರೆ ಅಥವಾ ಲೋ ಸ್ಕೋರ್ ಮಾಡಿದ್ರೆ ಅವರನ್ನ ಸ್ಕೂಲಿಂದ ಡಿಸ್ಮಿಸ್ ಮಾಡೋದಾಗಿ ಅನೌನ್ಸ್ ಮಾಡಿದರು. ಜಗನ್ ಇದ್ರ ಬಗ್ಗೆ ಯೋಚನೆ ಮಾಡಿ, ನಿಂಗೆ ಜಾಯ್ನ್ ಆಗೋಕ್ಕಾಗುತ್ತೆ ಅಲ್ವಾ ಅಮೋಘ್ ಅಂತ ವರಿ ಟೋನಲ್ಲಿ ಕೇಳ್ದ. ಅದಕ್ಕೆ ಅಮೋಘ್ ಕಾನ್ಫಿಡೆಂಟ್ ಆಗಿ, don't worry Jagan, ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ. ನೀನು ಫಸ್ಟ್ ಡೇ ಸ್ಕೂಲ್ಗೆ ಎಂಟರ್ ಆದಾಗ ನಾನು ನಿನ್ನ ಜೊತೆ ಇರ್ತೀನಿ, I promise ಅಂತ ಹೇಳ್ದ. ಅವನು ಜೇಬಿಂದ ಒಂದು ಬಾಕ್ಸ್ ಹೊರಗೆ ತೆಗಿತಾ, ನಾನು ನಿಂಗೇನೋ ತಂದಿದ್ದೀನಿ ಜಗನ್ ಅಂತ ಹೇಳ್ದ. ಅಮೋಘ್ ಬಾಕ್ಸ್ ಓಪನ್ ಮಾಡಿ ಅದರಿಂದ ಒಂದು ಟ್ಯಾಬ್ಲೆಟ್ ತೆಗಿತಿದ್ದಂಗೆ ಮನೋಹರ್ ವರ್ಮಾ ಸ್ಟನ್ ಆದರು. ಅವರು ಇಮಿಡಿಯೇಟ್ ಆಗಿ, ಅಮೋಘ್ ನಿಂಗೆ ಟ್ಯಾಬ್ಲೆಟ್ ಪ್ರಿಪೇರ್ ಮಾಡೋದಕ್ಕೂ ಬರುತ್ತಾ ಅಂತ ಕೇಳಿದ್ರು.
ಮನೋಹರ್ ವರ್ಮಾ ಅಷ್ಟು ಬೇಗ ಅಮೋಘನ್ ಸೀಕ್ರೆಟ್ ಕಂಡು ಹಿಡಿದಿದ್ದು ನೋಡಿ ಅಮೋಘನೂ ಶಾಕ್ ಆದ. ಅವನು ತಡವರಿಸ್ತಾ, ಅದು ತಾತ, ನಾನು ಜಸ್ಟ್ ಇನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ದ. ಅದನ್ನು ಕೇಳಿ ಮನೋಹರ್ ವರ್ಮಾ ಸಿಕ್ಕಾಪಟ್ಟೆ ಇಂಪ್ರೆಸ್ ಆದರು. ಅವ್ರಿಗೆ ಈ ಫೀಲ್ಡ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಮೆಡಿಕಲ್ ಟರ್ಮ್ಸಲ್ಲಿ ಹೀಗೆ ಔಷಧಿ ತಯಾರಿಸೋರ್ಗೆ ಅಪೋಥ್ಯಾಕರಿ ಅಂತ ಕರೀತಾ ಇದ್ರು. ಇದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಕೇವಲ ಟ್ಯಾಲೆಂಟ್ ಅಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ದುಡ್ಡು ಬೇಕಾಗ್ತಿತ್ತು. ಅಷ್ಟರಲ್ಲಿ ಅಮೋಘ್ ಮತ್ತೊಂದ್ಸಲ ಜಗನ್ ಭುಜ ತಡೆದ. ಅವನು ಕೈನ ಮುಂದೆ ಚಾಚ್ತಾ, ಇದನ್ನ ನಿನಗೆ ಅಂತಾನೆ ಮಾಡ್ಕೊಂಡು ತಂದಿರೋದು, ಮೊದಲು ಈ ಟ್ಯಾಬ್ಲೆಟ್ ತಗೋ ಅಂತ ಹೇಳ್ದ. ಜಗನ್ ಆ ಟ್ಯಾಬ್ಲೆಟ್ನ ತಗೊಂಡು ಅನುಮಾನದಿಂದ, don't tell me Amogh, ಈಗ ಇದು ಇನ್ನೊಂದು ರೆಸ್ಟೋರೇಷನ್ ಪಿಲ್ ಅಲ್ಲ ತಾನೆ? ನೀನು ನನಗೆ ಬೆಳಗ್ಗೆ ಕೊಟ್ಟಿದ್ದೇ ಇನ್ನೂ ಕಹಿ ಹೋಗಿಲ್ಲ ಕಣೋ, ಪ್ಲೀಸ್ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಏನಾದರೂ ರೆಸ್ಪಾಂಡ್ ಮಾಡೋದಕ್ಕೂ ಮುಂಚೆನೇ ಇಶಿಕಾ ಮತ್ತೆ ಮಧ್ಯ ಬಾಯ್ ಹಾಕಿದ್ಲು. ಜಗನ್, ಆ ಟ್ಯಾಬ್ಲೆಟ್ ತಗೋಬೇಡ, ನಿನ್ನ ಫ್ರೆಂಡ್ ಏನೋ ತನ್ನನ್ನು ದೊಡ್ಡ ಅಪೋಥೆಕರಿ ಅಂತ ಹೇಳ್ಕೋಬೋದು, ಆದರೆ ಅವನು ನೋಡಿದ್ರೆ ಅದರಲ್ಲಿ ಯಾವುದಾದ್ರೂ ಸ್ಕಿಲ್ ಇದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ, ಇಶಿಕಾ ರೂಡಾಗಿ ಹೇಳಿದ್ಲು. ಅವಳ ಮಾತು ಕೇಳಿ ಸಿಟ್ಟಾದ ಮನೋಹರ್ ವರ್ಮಾ, ಶಟಪ್ ಇಶಿಕಾ, ಆಗ್ಲಿಂದ ನೋಡ್ತಾ ಇದ್ದೀನಿ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಾ, ಇದಕ್ಕೇನಾ ನೀನಿವತ್ತಿಲ್ಲಿಗೆ ಬಂದಿದ್ದು? ಸುಮ್ಮನೆ ಕೂತ್ಕೊಂಡ್ರೆ ಸರಿ ಇವಾಗ ಅಂತ ಎಚ್ಚರಿಕೆ ಕೊಟ್ಟರು. ನಂತರ ಅವರು ಅಮೋಘನ್ ಕಡೆ ತಿರುಗಿ ಸಾಫ್ಟಾಗಿ, ಮಗು, ನಿಂಗೇನು ಅಭ್ಯಂತರ ಇಲ್ಲದೆ ಇದ್ರೆ ನಾನು ಒಂದು ಸಲ ಆ ಟ್ಯಾಬ್ಲೆಟ್ನ ನೋಡ್ಬೋದಾ ಅಂತ ಕೇಳಿದ್ರು. ಖಂಡಿತ ತಾತ. ಅಮೋಘ್ ಮನೋಹರ್ ವರ್ಮಾಗೆ ಆ ಟ್ಯಾಬ್ಲೆಟ್ ಕೊಟ್ಟ. ಮನೋಹರ್ ವರ್ಮಾ ಅದನ್ನು ತಗೊಂಡು ಎರಡು ನಿಮಿಷ ಕೇರ್ಫುಲ್ ಆಗಿ ಅದನ್ನು ಅಬ್ಸರ್ವ್ ಮಾಡಿದ್ರು. ಅದು ಯಾವ ಟ್ಯಾಬ್ಲೆಟ್ ಅಂತ ಗೊತ್ತಾಗಿದ್ದೆ ಅವ್ರ ಮುಖದಲ್ಲಿ ಎಕ್ಸೈಟ್ಮೆಂಟ್ ಕಾಣಿಸೋದಕ್ಕೆ ಸ್ಟಾರ್ಟ್ ಆಯಿತು. ಮನೋಹರ್ ಕೈ ಕೂಡ ಖುಷಿಯಿಂದ ನಡಗ್ತಾ ಇತ್ತು. ಅವರು ನಡುಗೋ ಧ್ವನಿಯಲ್ಲಿ ನಿಧಾನವಾಗಿ, ಅಮೋಘ್, ನೀನೀಗ ಮಾಡ್ಕೊಂಡು ಬಂದಿರೋ ಟ್ಯಾಬ್ಲೆಟ್ ನಿಜವಾಗ್ಲೂ ಪವರ್ ಪಿಲ್ ಅಲ್ಲ ತಾನೆ ಅಂತ ಕೇಳಿದ್ರು. ಅವರು ಅಷ್ಟು ಕರೆಕ್ಟಾಗಿ ಹೇಳಿದ್ದನ್ನು ನೋಡಿ ಅಮೋಘ್ ಫುಲ್ ಸರ್ಪ್ರೈಸ್ ಆದ. ಅವನು ಮನೋಹರ್ಗೆ ಕಾಂಪ್ಲಿಮೆಂಟ್ ಮಾಡೋ ಟೋನಲ್ಲಿ, ವಾವ್ ತಾತ, you are really a genius, ನಿಮಗಿದೆಲ್ಲ ಗೊತ್ತಾ ಅಂತ ಕೇಳ್ದ. ನೀನು ತುಂಬ ಒಳ್ಳೆಯವನು ಅಮೋಘ್, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಟ್ಯಾಬ್ಲೆಟ್ನ ನೀನು ಇಷ್ಟು ಈಸಿಯಾಗಿ ತಂದು ಕೊಡ್ತಾ ಇದೀಯ. ನಮ್ಮ ಫ್ಯಾಮ್ಲಿ ಇನ್ನೆಷ್ಟು ವರ್ಷ ಕಳೆದ್ರೂ ನಿನ್ನ ಋಣನ ತೀರ್ಸೋದಕ್ಕಾಗಲ್ಲ ಅಂತ ಹೇಳಿದ್ರು. ಅದನ್ನು ನೋಡಿ ಜಗನ್ ಮುಖ ಬಾಡೋಯ್ತು. ಅವನಿಗೆ ಈ ಸಲ ಟ್ಯಾಬ್ಲೆಟ್ ತಿನ್ನೋದ್ರಿಂದ ಯಾರಿಗೂ ತಪ್ಸೋದಕ್ಕೆ ಸಾಧ್ಯ ಇಲ್ಲ. ಸೊ ಅವನು ಬೇರೆ ದಾರಿ ಇಲ್ಲದೆ ಅಮೋಘ್ ಕೊಟ್ಟ ಟ್ಯಾಬ್ಲೆಟ್ನ ನುಂಗ್ದ. ಹಾಗೆ ಮನೋಹರ್ ವರ್ಮ ಕೂಡ ಖುಷಿಯಿಂದ ಇನ್ನೊಂದು ಟ್ಯಾಬ್ಲೆಟ್ ತಗೊಂಡ್ರು. ಅಮೋಘ್ ಆ ಟ್ಯಾಬ್ಲೆಟ್ ಸರಿಯಾಗಿ ಅಬ್ಸಾರ್ಬ್ ಆಗೋದಕ್ಕೆ ಸ್ವಲ್ಪ ಟೈಮ್ ಕೂತ್ಕೋಬೇಕು ಅಂತ ಹೇಳಿದ್ರಿಂದ ಜಗನ್ ಮತ್ತೆ ಮನೋಹರ್ ಇಬ್ಬರು ಮೆಡಿಟೇಟ್ ಮಾಡ್ತಾ ಕೂತ್ಕೊಂಡ್ರು.
ಅಷ್ಟರಲ್ಲಿ ಅಲ್ಲಿಗೆ ಬಂದ ಇಶಿಕಾ ಪೊಲೈಟ್ ಆಗಿ, I am sorry Amogh, ನಿನ್ನ ಬಗ್ಗೆ ಗೊತ್ತಿಲ್ಲದೆ ನಾನೇನೇನೋ ಹೇಳ್ಬಿಟ್ಟೆ, ಪ್ಲೀಸ್ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ ಅಂತ ಹೇಳಿದ್ಲು. ಅಮೋಘನು ಅದಕ್ಕೆ ಕ್ಯಾಶುವಲ್ ಆಗಿ, ಸೋಕೆ ಇಶಿಕಾ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನನಗಿದೆಲ್ಲ ಅಭ್ಯಾಸ ಆಗಿದೆ, ಸೊ ಬೇಜಾರಾಗಲಿಲ್ಲ ಅಂತ ಹೇಳ್ದ. ಆ್ಯಕ್ಚುಲಿ ಅಮೋಘಂಗೆ ಇಶಿಕಾ ಹಾಗ್ಯಾಕೆ ಸಡನ್ನಾಗಿ ಬಂದು ಅಪಾಲಜಿ ಕೇಳಿದ್ಲು ಅಂತ ಚೆನ್ನಾಗಿ ಗೊತ್ತಿತ್ತು. ಸೊ ಅವನು ತುಟಿ ಅಂಚಲ್ಲಿ ಲೈಟಾಗಿ ನಗ್ತಾ, ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಹತ್ರ ಈಗ ಇನ್ನೊಂದು ಪವರ್ ಪಿಲ್ ಇಲ್ಲ ಇಶಿಕಾ, ನಂಗೆ ಟೈಮ್ ಸಿಕ್ಕಾಗ ಅದನ್ನು ಮಾಡಿ ನಿಂಗೆ ತಂದ್ಕೊಡ್ತೀನಿ ಅಂತ ಹೇಳ್ದ. ಅಮೋಘ್ ಆ ರೀತಿ ಬಾಯಿ ಮಾತಿಗೆ ಹೇಳಿದ್ರು ಅವನಿಗೆ ಮತ್ತೆ ಪವರ್ ಪಿಲ್ ಮಾಡಿ ಇಶಿಕಾ ಕೊಡೋ ಯಾವ ಆಸೆನೂ ಇರಲಿಲ್ಲ. ಅಮೋಘನ್ ಮಾತು ಕೇಳಿ ಇಶಿಕಾಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳು ಎಕ್ಸೈಟ್ ಆಗಿ thank you so much Amogh ಅಂತ ಹೇಳ್ತಾ ತನ್ನ ಜಾಗಕ್ಕೆ ಹೋದ್ಲು. ಅಷ್ಟರಲ್ಲಿ ಮೆಡಿಟೇಷನ್ ಮುಗಿಸಿ ಕಣ್ಬಿಟ್ಟ ಮನೋಹರ್ ಫುಲ್ ಖುಷಿಯಾಗಿದ್ರು. ಅವ್ರ ಮುಖ ಈಗ ಸಿಕ್ಕಾಪಟ್ಟೆ ರಿಲ್ಯಾಕ್ಸ್ಡ್ ಆಗಿರೋ ಹಾಗೆ ಕಾಣ್ತಾ ಇತ್ತು. ಅವರು ಅಮೋಘನ್ ಜೊತೆ ಎರಡು ನಿಮಿಷ ಮಾತಾಡಿ ನಂತರ ರೂಮ್ಗೆ ರೆಸ್ಟ್ ಮಾಡೋದಕ್ಕಂತ ಹೋದರು. ಈಗ ಹಾಲಲ್ಲಿ ಜಗನ್ ಮತ್ತೆ ಅಮೋಘ್ ಇಬ್ಬರೇ ಕೂತ್ಕೊಂಡಿದ್ರು. ಜಗನ್ ಅಂತೂ ಇನ್ನೂ ಮೆಡಿಟೇಷನಿಂದ ಹೊರಗಡೆನೇ ಬಂದಿರಲಿಲ್ಲ. ಅಮೋಘ್ ಒಂದು ಮೆಡಿಟೇಷನ್ ಮುಗಿಯೋದನ್ನೇ ಕಾಯ್ತಾ ಅಲ್ಲೇ ಕೂತ್ಕೊಂಡ. ಸುಮಾರು ಅರ್ಧ ಗಂಟೆ ನಂತರ ಜಗನ್ ಕಣ್ಬಿಟ್ಟ. ಎಲ್ಲರೂ ಒಂದು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಯಾಕೆ ಕೋಟಿಗಟ್ಟಲೆ ಸುರಿತಾರೆ ಅಂತ ನನಗೀಗ ಅರ್ಥ ಆಗ್ತಾ ಇದೆ ಅಮೋಘ್ ಅಂತ ಹೇಳ್ದ. ಅಮೋಘ್ ಜಗನ್ ಬಿಹೇವಿಯರ್ನೇ ನೋಡ್ತಾ ಸ್ಮೈಲ್ ಮಾಡ್ತಾ ನಿಂತ್ಕೊಂಡ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.